ಈಗ ಈ ಥರ ಕೇಳ್ತಾರೆ ಅವ್ರು ಒಳ್ಳೇದಿರಲಿ ಲಾಸ್ಟ್ ಒಂದು ವರ್ಷದಲ್ಲಿ ಈ ಐ ಎಸ್ ಐ ಎಸ್ ಪಾಕಿಸ್ತಾನಿಗೆ ಏಜೆಂಟ್ಗಳಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಯಾರಿದ್ರು ನಿಮ್ಮ ಮಾಹಿತಿ ಇದೆಯಾ ಅದರ ಬಗ್ಗೆ ಚರ್ಚೆ ಮಾಡಕ್ಕೆ ಈಗ ಚರ್ಚೆಲಿಕ್ಕೆ ತರ್ತಾರೆ ಅಂದ್ರೆ ಲಾಸ್ಟ್ಗೆ ಮುಸ್ಲಿಮ್ದೇ ಚರ್ಚೆ ತರ್ತಾರೆ ಈ ಲಾಸ್ಟ್ ಈ ಹತ್ತು ವರ್ಷ ಹನ್ನೊಂದು ವರ್ಷ ಅವಧಿಯಲ್ಲಿ ಕೂಡ ಚರ್ಚೆಯಲ್ಲಿ ಲಾಸ್ಟಿಗೆ ಬಾಂಗ್ಲಾದೇಶಿ ಪಾಕಿಸ್ತಾನ ಮುಸಲ್ಮಾನ ತಾಲಿಬಾನ ಮೊನ್ನೆ ತಾಲಿಬಾನಿಗೆ ಕರೆದು ಇವರೇ ಪ್ರೆಸ್ ಮೀಟ್ ಮಾಡಿದ್ರು ಯಾರು ಯಾರು ಪ್ರೆಸ್ ಮೀಟ್ ಮಾಡಿದ್ರು ತಾಲಿಬಾನ್ ಫಾರಿನ್ ಮಿನಿಸ್ಟರ್ ಬಂದು ಈ ದೇಶದಲ್ಲಿ ಪ್ರೆಸ್ ಮೀಟ್ ಮಾಡ್ತಾನೆ ಕಂಡೀಷನ್ ಆಗ್ತಾನೆ ನಾನು ಮಾಡೋ ಪ್ರೆಸ್ ಮೀಟ್ ನಲ್ಲಿ ಈ ದೇಶದ ಹೆಣ್ಮಕ್ಳು ಯಾರು ಇರಬಾರ್ದು ಅಂತ ಹೇಳೋದು ಒಪ್ತತೆ ಕೇಂದ್ರ ಸರ್ಕಾರ ಒಪ್ಪುತ್ತೆ ಇದ್ರ ಬಗ್ಗೆ ಯಾರು ಮಾತಾಡೋಂಗಲ್ಲ ಇದ್ರಾಗೆಲ್ಲ ಪೌರುಷ ಎಲ್ಲ ಎಲ್ಲ ಹೋಗ್ಬಿಡ ಈರೋಯಿಸಮ್ ಎಲ್ಲ ಹೋಗ್ಬಿಡ್ತದೆ ಅವಾಗ ಏನು ಉಳಿಯಂಗಿಲ್ಲ ಮಾಡ್ಬಿಡೋದು ಇದ್ರ ಬಗ್ಗೆ ಯಾರು ಚರ್ಚೆ ಮಾಡೋದು ಬೇಡ ತಾಲಿಬಾನ್ ಫಾರಿನ್ ಮಿನಿಸ್ಟರ್ ಬಂದು ಈ ದೇಶದಲ್ಲಿ ಪ್ರೆಸ್ ಮೀಟ್ ಮಾಡ್ತಾನೆ ಈ ದೇಶದ ಹೆಣ್ಮಕ್ಳು ಯಾರು ಇರಬಾರ್ದು ಅಂತ ಹೇಳ್ತಾನೆ ನಾಚಕಿಲಾರಿ ಒಪ್ಕೋಂಗಿಲ್ಲ ಈ ದೇಶ ಅವಾಗ ಎಲ್ಲ ಹೆಸರುಗಳದವಲ್ಲ ಸರಸ್ವತಿ ಗಂಗಾ ಜಮುನಾ ದುರ್ಗೆ ಎಲ್ಲ ದೇವರುಗಳ ಹೆಸರು ಮೇಲೆ ನಾಮಿತ್ತ ಇಟ್ಕೊಂಡಿರೋದು ಅವಾಗೆಲ್ಲ ಹೋಯ್ತು ನಿಮ್ಮ ಪೌರತ್ವ ಅವಾಗೆಲ್ಲ ಹೋಯ್ತು ಹಿಂದುತ್ವ ಅವಾಗೆಲ್ಲ ಹೋಯ್ತು ಈ ದೇಶದ ರಕ್ಷಣೆ ಗಿಕ್ಷಣೆ ಸಿಂಧೂರ್ ಗಿಂದು ಎಲ್ಲ ಗಾಳಿ ತೂರ್ ಅವಾಗ ನೀವು ಸಿಂಧೂರ್ ಸಿಂಧೂರ್ ಅಂತ ಒಡ್ಕಂತಿದ್ರಲ್ಲ ಎಲ್ಲೋಯ್ತು ಅವಾಗ ಸಿಂಧೂರು ನಿಮ್ಮ ಅಕ್ಕ ತಂಗ್ಯರ್ ಬಂದು ಕುಂದ್ರ ನಾನು ಪ್ರೆಸ್ ಮೀಟಿಂಗ್ ಅಂತ ಹೇಳೋ ಬಂದು ತಾಲಿಬಾನ್ ಫಾರಿನ್ ಮಿನಿಸ್ಟರ್ ಬಂದು ಇಲ್ಲಿ ಹೇಳ್ತಾನೆ ನೀವು ಅದನ್ನ ಒಪ್ತೀರಿ ಅವಾಗ ನಾಚಿಕೆ ಮಾನ ಮರ್ಯೋದೇನಿಲ್ಲ ನಿಮಗೆ ಅವಾಗ ಅವಾಗ ಅವಾಗೆಲ್ಲೋಗಿತ್ತಂತ ನಿಮಗೆ ಕೇಳಿ ಅವ್ರಿಗೆ ಹೋಗಿ ಏನೋ ಸೆಲೆಕ್ಟಿವ್ ತೊಗೊಂಡು ಮಾತಾಡದ್ಬಿಟ್ರೆ ಬೇರೆ ನೀತಿ ಹನ್ನೊಂದು ವರ್ಷದಲ್ಲಿ ಯಾವುದೋ ಯೂನಿವರ್ಸಿಟಿ ಇವತ್ತು ನಾವು ನೂರು ಯೂನಿವರ್ಸಿಟಿಲಿ ಬೇರೆ ಪ್ರಪಂಚದಲ್ಲಿ ನೂರು ಯೂನಿವರ್ಸಿಟಿಲಿ ಯಾರು ಒಂದು ಯೂನಿವರ್ಸಿಟಿ ಕ್ವಾಲಿಫೈ ಇದೆಯಾ ಎಷ್ಟು ಟೆಕ್ನಿಕಲ್ ಇನ್ಸ್ಟಿಟ್ಯೂನ್ಸ್ಗಳು ತೆಗೆದಿದ್ದಾರೆ ಹತ್ತು ವರ್ಷದಾಗ ಎಲ್ಲ ಇದೆಯಾ ಕಳೆದ ಹತ್ತು ವರ್ಷದಲ್ಲಿ ಎಜುಕೇಷನ್ಗೆ ಎಷ್ಟು ಖರ್ಚು ಮಾಡಿದ್ದಾರೆ ಅಂತೆಲ್ಲ ಚರ್ಚೆ ಇದೆಯಾ ಎಜುಕೇಷನ್ಗೆ ಕಳೆದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿ ಸಾಹೇಬ್ರ ಸರ್ಕಾರದಲ್ಲಿ ಎಷ್ಟು ಖರ್ಚಾಗಿದೆ ಅಂತೆಲ್ಲ ಚರ್ಚೆ ಮಾಡ್ತಾರಾ ಎಷ್ಟು ರಿಸರ್ಚು ಡೆವಲಪ್ಮೆಂಟು ಆರ್ ಇಂಡಿಯಾಗೆ ದುಡ್ಡು ಖರ್ಚು ಮಾಡಿದೆ ಅಂತೆಲ್ಲ ಮಾತಾಡ್ತಾರೆ ಚರ್ಚೆ ಮಾಡ್ತಾರಾ ಸಗಣಿ ಉಚ್ಚೆ ಗೋಮೂತ್ರ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಆಮೇಲೆ ಇವ್ರ ಮಕ್ಕಳು ಸಗಣಿನೂ ಕುಡಿಯೋಂಗಿಲ್ಲ ಸಗಣಿನೂ ತಿನ್ನಂಗಿಲ್ಲ ಯಾರು ಇವ್ರು ಯಾರು ಸಗಣಿ ಮುಟ್ಟಂಗಿಲ್ಲ ಇವ್ರ ಮನೆಗಳೆಲ್ಲ ಎ ಸಿ ಪಿ ಓ ಪಿ ಒಳಗೆ ಇಟಾಲಿಯನ್ ಇಟಾಲಿಯನ್ ಟೈಲ್ಸ್ ಇಟಾಲಿಯನ್ ಮಾರ್ಬಲ್ಗಳು ಯಾರ ಮನೆ ಮತ್ತೆ ಸಗಣಿ ಇರಬೇಕು ಉಚ್ಚಿ ಕುಡಿಯೋರು ಯಾರು ಬಡೂರಾ ಏ ಪಾಠಗಳು ಜಗ್ಗಿಳು ಕೊಡ್ತಾರೆ ಇವ್ರ ಮನೆ ಮತ್ತೆ ಬೆಳಗ್ಗೆ ಬೆಳಗ್ಗೆ ಉಪ್ಪಿಟ್ಟು ಬೇಡ ಸಗಣಿನೇ ಇರ್ಬೇಕಲ್ಲ ಸಗಣಿ ಮತ್ತೆ ಮತ್ತೆಲ್ಲರ ಬಂದಾಗ ಬೀಗರ್ ಹಚ್ಚಿನೇ ಕುಡಿಸ್ಬಿಡ್ಬೇಕು ಟೀ ಕಾಫಿ ಹಾಕಿ ಕುಡಿಸ್ರಿ ಸುಮ್ಮನೆ ಮಾತಾಡಕ್ಕೆ ನೂರು ಮಾತಾಡಕ್ಕೆ ಏನೈತ್ರಿ ಈ ದೇಶ ಸಂವಿಧಾನದ ಮೇಲೆ ನಡಿತೈತಿ ಯಾ ಐಡಿಯಾಲಜಿ ಮೇಲೆ ನಡೆಯಂಗಿಲ್ಲ ಪದೇ ಪದೇ ಐಡಿಯಾಲಜಿ ಬಗ್ಗೆ ಮಾತಾಡೋದಕ್ಕೆ ಅರ್ಥ ಇಲ್ಲ ಈ ದೇಶದಲ್ಲಿ ಹಿಂದೂ ಮುಸ್ಲಿಂ ಸಿಖ್ ಇಸ ಎಲ್ಲರಿದ್ದಾರೆ ಈ ದೇಶದ ಕಾನೂನು ಇದೆ ವ್ಯವಸ್ಥೆ ಇದೆ ಸಂವಿಧಾನದಲ್ಲಿ ಎಲ್ಲರಿಗೂ ಅವಕಾಶ ಇದೆ ಅಗಲಾ ಮುಸ್ಲಿಮ್ ವಿರುದ್ಧ ಮಾತಾಡಿ ಏನು ಸಿಗಲೈತಿ ಇವರಿಗೆ ಮತ್ತೆ ನಮ್ಮ ಹೆಣ್ಮಕ್ಳೆಲ್ಲ ಶೋಷಿತಕ್ಕೂ ಇಷ್ಟು ವರ್ಷ ಒಳ ಹೊರಗಾಗಿದ್ರಲ್ಲ ನಿಮ್ಗೆ ಹಿಂದೂಗಳ ಬಗ್ಗೆ ಬಹಳ ಪ್ರೀತಿ ಇದ್ರೆ ನೂರು ಸಲ ಹೇಳ್ತೀವಿ ನಾವು ಬಡ ಹಿಂದೂಗಳ್ ಬಂದು ಮದುವೆ ಆಗಿರಲ್ಲ ಮತ್ತೆ ಕೊಡತ ವ್ಯವಹಾರ ಮಾಡ್ರಿ ಯಾಕೆ ಮಾಡಬಾರ್ದು ನೀವು ಎಷ್ಟು ಕಾಲೇಗಳು ಬಂದು ಹೋಮ ಮಾಡ್ರಿ ಓಬಿಸಿ ಕಾಲನಿಗಳಿಗೆ ಸಣ್ಣ ಸಣ್ಣ ಬಡವರೆಲ್ಲರಲ್ಲಿ ಬಂದು ಹೋಮ ಮಾಡ್ರಿ ಯಾರು ಬೇಡ ಅಂತಾರೆ ಅವ್ರಿಗೆ ಕರ್ಕೊಂಬಂದು ಮನೆ ಕುಂದರ್ಸ್ಕೊಳ್ಳ್ರಿ ಇಂಥವೆಲ್ಲ ಬಾಡ ಯಾವಾಗ ಹಿಂದೂ ಅಂತಕ್ಕಂಥದ್ದು ಪ್ರಶ್ನೆ ಅವ್ರಿಗೆ ಬಂದಿರೋದು ಬರೀ ಓಟ್ ವಿಷಯಕ್ಕಾಗಿ ಮಾತ್ರ ಅಷ್ಟೇ ಆಯಿತು ನೀವು ಹತ್ತು ವರ್ಷದಲ್ಲಿ ಯಾವ ಹಿಂದೂಗಳಿಗೆ ಉದ್ಧಾರ ಮಾಡಿದ್ರಿ ಗಾಡ್ರ ನೋಡೋಣ